ಹಾಯ್ ಹಲೋ ನಮಸ್ತೆ ಎಲ್ಲರಿಗೂ, welcome to my YouTube channel R V K ಸ್ಟುಡಿಯೋಸ್ಗೆ ಸ್ವಾಗತ ಸುಸ್ವಾಗತ. ನಾನಿವತ್ತು ಮಾತಾಡೋದಕ್ಕೆ ಅಂತ ಬಂದಿರತಕ್ಕಂಥ ಟಾಪಿಕ್ ಬಂದು toxic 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 teaser ಬಗ್ಗೆ ಮಾತಾಡೋದಕ್ಕೆ ಅಂತ ಬಂದಿದ್ದೀನಿ. ಆನೆಸ್ಟ್ ಆಗಿರ್ತಕ್ಕಂಥ ರಿವ್ಯೂ ಕೊಡೋದಕ್ಕೆ ಅಂತ ಬಂದಿದ್ದೀನಿ. ಅದಕ್ಕಿಂತ ಮುಂಚೆ ಯಾರ್ಯಾರು ನನ್ನ ವಿಡಿಯೋನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ನನ್ನ ಚಾನಲ್ಗೆ ಫಸ್ಟ್ ಟೈಮ್ ಬಂದಿದ್ದೀರಾ, ದಯವಿಟ್ಟು ಹೋಗ್ಬಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನನ್ನ ಹೊಟ್ಟೆ ಪಾಡಿಗೆ ಹೆಲ್ಪ್ ಆಗುತ್ತೆ ಅಂತ ಕೇಳ್ಕೊತೀನಿ. ಹಾಗೆ ಪಕ್ಕದಲ್ಲಿರ್ತಕ್ಕಂಥ ನೋಟಿಫಿಕೇಶನ್ ಬೆಲ್ ಬಟನ್ನ ಕ್ಲಿಕ್ ಮಾಡಿ, ನಾನು ಯಾವುದೇ ಹೊಸ ವಿಡಿಯೋ ಅಪ್ಲೋಡ್ ಮಾಡಿದ್ರು ನಿಮಗೆ ಟಕ್ ಅಂತ ನೋಟಿಫಿಕೇಶನ್ ಬರುತ್ತೆ. ವಿಡಿಯೋ ಶುರು ಮಾಡೋಣ. ಟಾಕ್ಸಿಕ್ ಟೀಸರ್ ಬಗ್ಗೆ ಮಾತಾಡೋದೇ ಆದರೆ K G F chapter two ಬಂದು almost two two and half years ಆಗೋಯ್ತು, ಎರಡು ಎರಡೂವರೆ ವರ್ಷ. ಅಂದರೆ ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಏಪ್ರಿಲ್ ತಿಂಗಳಲ್ಲಿ K G F chapter two cinema ಬಂದಿತ್ತು. ಆ ಸಿನಿಮಾದಲ್ಲಿ ಯಶ್ ಅವರು ಹಾಕಿರ್ತಕ್ಕಂಥ ಕೊನೆಯ ಬಟ್ಟೆ ಕಾಸ್ಟ್ಯೂಮ್ ಬಂದು ವೈಟ್ ಕಲರ್ ಕೋಟ್, ಅದನ್ನೆಲ್ಲರೂ ನೋಡಿರ್ತೀರ. ಬಟ್ ಅವತ್ತು ಹೋದಂಥ ವ್ಯಕ್ತಿ, ಅವತ್ತು ಆ ವೈಟ್ ಕೋಟ್ ಜೊತೆ ಸಮುದ್ರಕ್ಕೆ ಹಾರದಂಥ ವ್ಯಕ್ತಿ ಇವತ್ತು ರಾಯಲ್ ಆಗಿ ಸಿಗರೇಟ್ ಹಚ್ಕೊಂಡು ವೆರೈಟಿ ಆಫ್ ಗೆಟಪ್ಪಲ್ಲಿ, ವೆರೈಟಿ ಕಾರಲ್ಲಿ ವಾಹ್ ರಾಯಲ್ ಆಗಿ ಎಂಟ್ರಿ ಕೊಡ್ತಾರೆ. ಆಹಾ, ಮಾಸ್ ಎಂಟ್ರಿ ಇರುತ್ತೆ ಗುರು, ನೆಕ್ಸ್ಟ್ ಲೆವೆಲ್. ಆ ಎಂಟ್ರಿಗೂ ಆ ದಾಡಿ ಸ್ಟೈಲ್ಗೂ ಆ ಟೋಪಿ ಹಾಕಿ ಆ ಅಪ್ಪ ಪಾಪ ಸೈಡಿಗೆ ತಿರುಗ್ಬಿಟ್ಟು ಹಿಂಗೊಂದು ಲುಕ್ ಕೊಡ್ತಾರೆ. ಆಹಾ, ಏಟರ್ಸ್ ನನ್ನ ಮಕ್ಕಳ ಬಂದಿದ್ದೀನಿ ಹಾಕೊಂಡು ಗುಮ್ಕೊಳ್ಳಿ, ಅದೇನು ಕಿತ್ಕೋತೀರಿ ಕಿತ್ಕೊಳ್ಳಿ ಅನ್ನೋ ಥರ ಇರುತ್ತೆ. ಅದೆಲ್ಲದಕ್ಕಿಂತ ನನಗಿಷ್ಟ ಆಗಿದ್ದು ಯಾವುದು ಅಂತಂದರೆ, ಕೊನೆಯದಾಗಿ ವಿಡಿಯೋ ಟೀಸರ್ ಕೊನೆಯಲ್ಲಿ ಒಬ್ಳು ಹುಡುಗಿ ಡಾನ್ಸ್ ಮಾಡ್ತಾ ಇರ್ತಾಳೆ, ಐಟಮ್ ಡಾನ್ಸರ್. ಆ ಡಾನ್ಸರ್ನ ಎಳ್ಕೊಂಡು ಹಿಡ್ಕೊಂಡು ಅವಳು ಫುಲ್ಲು ಟೆಂಪ್ಟ್ ಆಗಿರ್ತಾಳೆ. ಅವಳಿಗೆ ಎಣ್ಣೆ ಉಯ್ದು ಒಂದು ಸೀನ್ ಇದೆ. ಆ ಸೀನ್ಗೆ ನನಗನ್ಸಿದ್ದು ಹೆಂಗಿದೆ ಅಂತಂದರೆ, ಆ ಸೀನ್ಗೆ ಎಷ್ಟು ಸೈಕ್ ಆಗಿದೆ ಅಂದರೆ, ಅವ್ರನ್ನ ನೋಡಿ ಟಾಕ್ಸಿಕ್ ಸಿನಿಮಾ ಫಸ್ಟ್ ಲುಕ್ನ ನೋಡಿ ಯಾರ್ಯಾರು ತಿಕ್ಕ ಹುರ್ಕೊಂಡಿದ್ರಲ್ವ ಅವರೆಲ್ಲರಿಗೂ ಸ್ವತಃ ಯಶ್ ಅವರೇ ಕಾರಿಂದ ರಾಯಲ್ ಎಂಟ್ರಿ ಕೊಟ್ಟು ಸೀದಾ ಎಣ್ಣೆ ಉಯ್ದ್ಬಿಟ್ಟು ಸಮಾಧಾನ ಮಾಡ್ಕೊ ಚಿನ್ನ, ಸಮಾಧಾನ ಮಾಡ್ಕೊ ಚಿನ್ನ ಅಂತ ಹೇಳ್ದಂಗಿದೆ. ಡೌಟ್ ಇದೆನಾ? ಡೌಟ್ ಇದ್ದರೆ ಇವಾಗಲೇ ಹೋಗ್ಬಿಟ್ಟು ಕೆ ವಿ ಎನ್ ಪ್ರೊಡಕ್ಷನ್ಸ್ ಚಾನಲಲ್ಲಿ ನಮ್ಮ ರಾಕಿಂಗ್ ಸ್ಟಾರ್ ಯಶ್ ಅವರ ಅಭಿನಯದ ಟಾಕ್ಸಿಕ್ ಟೀಸರ್ ರಿಲೀಸ್ ಆಗಿದೆ, ಹೋಗ್ಬಿಟ್ಟು ನೋಡಿ. ಅವಾಗ ನಿಮಗೆ ಅನಿಸುತ್ತೆ, ಕರೆಕ್ಟು ಗುರು, ಇವನು ಹೇಳಿದ್ದೇನು ಕಡಿಮೆನೇ ಅನ್ನೋ ಥರ ಇದೆ. ಅಷ್ಟೊಂದು ಭರ್ಜರಿ ಆಗಿದೆ ಟೀಸರು. ನನಗಂತೂ ಸಿಕ್ಕಾಪಟ್ಟೆ ಇಷ್ಟ ಆಗೋಯ್ತು. ಆ ಟೀಸರ್ ನೋಡಿದ್ಮೇಲೆ ನಿಮಗೆಲ್ಲ ಏನು ಅನಿಸುತ್ತೆ, ಇನ್ನೂ ಏನೇನು ಆಗಬೇಕಾಗಿತ್ತು ಅಂತ ಅನಿಸುತ್ತೆ, ಅದನ್ನು ಕಮೆಂಟ್ ಮಾಡಿ. ಬಟ್ ಆ ಟೀಸರ್ ನೋಡಿದ್ಮೇಲೆ ನಾನು ಎಕ್ಸ್ಪೆಕ್ಟೇಷನ್ ಇಟ್ಕೊಂಡಿದ್ದು ಒಂದು ಸೀನು ಕೊನೆಯಲ್ಲಿ ಕ್ಲೈಮ್ಯಾಕ್ಸಲ್ಲಿ. ಅದನ್ನು ನೋಡ್ಬಿಟ್ಟು ನನ್ನ ಒಂದು ಅನಿಸಿಕೆ ಪ್ರಕಾರ ನಾನು ಒಂದು ಗೆಸ್ ಮಾಡಿದೆ ವಿಡಿಯೋ ಸ್ಟಾರ್ಟಿಂಗಲ್ಲಿ. ಆ ಒಬ್ಳು ಐಟಮ್ ಡಾನ್ಸರ್ಗೆ ಅವ್ರು ಎಣ್ಣೆ ಉಯ್ತಾ ಇರ್ತಾರೆ, ಅದಾದಮೇಲೆ ಏನಾಗ್ಬೋದು ಅಂತ ನಾನು ಗೆಸ್ ಮಾಡಿದ್ದೆ, ಬಟ್ ಅದಾಗಲಿಲ್ಲ. That is Yash, that is Toxic, that is next level. ನಾನು ಏನು ಅಂತ ಗೆಸ್ ಮಾಡಿದ್ದೆ ಅಂದರೆ, ಆ ಒಂದು ಎಣ್ಣೆ ಉಯ್ದ ಮೇಲೆ ಕಡ್ಡಿಗಿರ್ಬಿಟ್ಟು ಅವಳಿಗೆ ಬೆಂಕಿ ಹಚ್ಬಿಟ್ಟು ಹೋಗ್ಬಿಡ್ತಾರೆ ಅಂತ ನಾನು ಗೆಸ್ ಮಾಡಿದ್ದೆ. ಬಟ್ ಸೀರಿಯಸ್ಲಿ ಅದಾಗಲಿಲ್ಲ. ಅದೊಂದು ವಿಷಯದಲ್ಲಿ ನನಗೆ ತುಂಬ ಡಿಸಪಾಯಿಂಟ್ ಆಯಿತು. ಅದು ಬಂದಿದ್ದಿದ್ರೆ ಸ್ವಲ್ಪ ಇಮ್ಯಾಜಿನ್ ಮಾಡ್ಕೊಳ್ಳಿ ಯಾವ ರೇಂಜಲ್ಲಿ ಇರ್ತಾ ಇತ್ತು, ಯಾವ ರೇಂಜಲ್ಲಿ ಹೈಪ್ ಆಗ್ತಿತ್ತು ಅಂತ. ಬಟ್ ಕತೆ ಡಿಮ್ಯಾಂಡ್ ಮಾಡಬೇಕಲ್ವಾ, ಕತೆ ಯಾವ ರೀತಿ ಇರುತ್ತೋ ನಮಗೂ ಗೊತ್ತಿಲ್ಲ. ಸೊ ಹಾಗಾಗಿ ನನಗನ್ಸಿದ್ದು ನಾನು ಹೇಳಿದೆ, ಆ ರೀತಿ ಇದ್ದಿದ್ರೆ ಚೆನ್ನಾಗಿರ್ತಿತ್ತು ಅಂತ ನನ್ನ ಅನಿಸಿಕೆ ಅಷ್ಟೇ. ಬಟ್ ಸೀರಿಯಸ್ಲಿ ಚೆನ್ನಾಗಿದೆ. ಎರಡು ಎರಡೂವರೆ ವರ್ಷದ ಮೇಲೆ ರಾಕಿಂಗ್ ಸ್ಟಾರ್ ಯಶ್ ಅವ್ರು ಕೊಟ್ಟಂಥ ಎಂಟ್ರಿ, ಅವರ ಒಂದು ಮ್ಯಾಸಿವ್ ಲುಕ್ಕು, ಅವರ ಒಂದು ಸ್ಟೈಲ್ ಸೀರಿಯಸ್ಲಿ ಮೈಂಡ್ ಬ್ಲೋಯಿಂಗ್. ನನಗೆ ಅನಿಸಿದ್ದು ನಾನು ಹೇಳಿದ್ದೀನಿ, ಆನೆಸ್ಟಾಗಿ ಹೇಳಿದ್ದೀನಿ, ತುಂಬ ಇಷ್ಟ ಆಯಿತು. ಮೈನಸ್ ಅಂತ ನನ್ನ ಕಡೆಯಿಂದ ಯಾವುದೇ ರೀತಿ ಪಾಯಿಂಟ್ಸ್ಗಳಿಲ್ಲ. ನನಗೆ ಅನಿಸಿದ್ದೆ ನಾನು ಆನೆಸ್ಟಾಗಿ ಹೇಳಿದ್ದೀನಿ. ನಿಮ್ಗೇನು ಅನಿಸುತ್ತೆ ಟು ಬಿ ಫ್ರ್ಯಾಂಕ್ ನೀವು ಕಮೆಂಟ್ ಮಾಡಿ. Plus or minus it's okay, ನೀವು ಕಮೆಂಟ್ ಮಾಡಿ. ಇದಿಷ್ಟು ಇವತ್ತು ನಾನು ಟಾಕ್ಸಿಕ್ ಸಿನಿಮಾ ಬಗ್ಗೆ ಕೊಟ್ಟಂಥ ರಿವ್ಯೂ. ಯಾರಿಗೆ ಇಷ್ಟ ಆಗಿದ್ರು ಇಷ್ಟ ಆಗಿಲ್ಲ ಅಂದರೂ ದಯವಿಟ್ಟು ಕ್ಷಮಿಸ್ಬಿಡಿ. ನಾನು ಹೊಸ ಪ್ರಯತ್ನದಲ್ಲಿದ್ದೀನಿ, ಏನಾದರೂ ತಪ್ಪಾಗಿ ಮಾತಾಡಿದ್ರೆ ದಯವಿಟ್ಟು ಕ್ಷಮಿಸಿ ಅಂತ ಕೇಳ್ಕೊಳ್ತಾ, ಹಾಗೆ ಕೊನೆಯದಾಗಿ ಮತ್ತೊಮ್ಮೆ ಕೇಳ್ಕೊತಾ ಇದ್ದೀನಿ, ಯಾರ್ಯಾರು ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಹೋಗ್ಬಿಟ್ಟು ಇವಾಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೊಸ ಹುಡುಗನಿಗೆ ಸ್ವಲ್ಪ ಬೆಳೆಯೋದಕ್ಕೆ ದಾರಿ ಮಾಡಿಕೊಡಿ ಅಂತ ಕೇಳ್ಕೊತಾ ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. Thank you.